ಹೆತ್ತ ಮಗನ ಭವಿಷ್ಯಕ್ಕೋಸ್ಕರ ಬೀದಿ ಬದಿಯಲ್ಲಿ ತರಕಾರಿ ವ್ಯಾಪಾರ ಮಾಡಿಕೊಂಡು ಮಗನನ್ನ ದೊಡ್ಡ ಸ್ಥಾನದಲ್ಲಿ ಕೂರಿಸಿದಂತಹ ತಾಯಿ, ತಾಯಿಗೋಸ್ಕರ ತನ್ನ ಬದುಕನ್ನೇ ಮುಡಿಪಾಗಿಟ್ಟ ಕಲಿಯುಗದ ಶ್ರವಣಕುಮಾರ ಮಗ. ಹೌದು, ತಮ್ಮ ತಾಯಿ ಇಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಅವರ ನೆನಪು ಪ್ರೀತಿ ಸದಾ ಜೊತೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಸರಿ ಸುಮಾರು 15 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ತಾಯಿಯನ್ನೇ ಹೋಲುವಂತಹ ಪ್ರತಿಮೆಯನ್ನ ಮಾಡಿಸಿದಂತಹ ಮಗ ಪ್ರತಿದಿನ ಆ ಒಂದು ಪ್ರತಿಮೆಗೆ ಪೂಜೆಯನ್ನ ಮಾಡ್ತಾ ಬರ್ತಿದ್ದಾರೆ. ಅವರೇ ಡಾಕ್ಟರ್ ವಿಜಯ್ ಗುಜ್ಜರ್, ಅನಿವಾಸಿ ಕನ್ನಡಿಗ. ಈ ದಿನ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ
ಸರ್. ನಿಮ್ಮ ಊರು, ನಿಮ್ಮ ವಿದ್ಯಾಭ್ಯಾಸ, ನಂತರ ನಿಮ್ಮ ಬದುಕಿನ ದಿನಗಳ ಬಗ್ಗೆ ತಿಳಿಸ್ಕೊಡಿ.
ಮೊದಲನೇ ನಮಸ್ಕಾರ. ಇಲ್ಲಿ ಕರೆದು ನನ್ನಂತ ಏನು ಇಲ್ದಲೇ ಇರುವಂತ ಮನುಷ್ಯನ ಪರಿಚಯ ಮಾಡಿಸ್ತಾ ಇದ್ದೀರಾ. ಮೂಲತಃ ನಾನು ಭದ್ರಾವತಿಯಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ. ಒಂದು ಸಣ್ಣ ಫ್ಯಾಮಿಲಿಯಿಂದ ಬಂದಿದ್ದು. ನನ್ನ ತಾಯಿ ಮೊದಲಿಂದ ಅಂದ್ರೆ ನನ್ನ ತಂದೆ ತುಂಬಾ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡೆ. ಹಾಗಾಗಿ ನನ್ನ ತಾಯಿನೇ ತರಕಾರಿ ವ್ಯಾಪಾರ ಮಾಡಿ ನನ್ನನ್ನು ಬೆಳೆಸಿದ್ದು. ಹಾಗಾಗಿ ವಿದ್ಯಾಭ್ಯಾಸ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಆಗೋಯ್ತು. 7ನೇ ಕ್ಲಾಸ್ ತನಕ ಮನೆ ಹತ್ರ ಇರೋ ಒಂದು ಭೂತನಗುಡಿ ಸ್ಕೂಲ್ ಅಂತ ಇತ್ತು, ಅಲ್ಲೇ ಓದ್ತಾ ಇದ್ದೆ. ಎಲ್ಲರೂ ಹೇಳ್ತಿದ್ರೆ ಈ ಸ್ಕೂಲಲ್ಲಿ ಯಾಕೆ ಓದಿಸ್ತೀರಾ, ಆಕ್ಚುಲಿ ಅಲ್ಲಿ ಯಾರು ಮುಂದೆ ಓದಲ್ಲ, ಹುಡುಗರುಗಳು ಸುಮ್ಮನೆ ಹಂಗೆ ಓಡಾಡ್ಕೊಂಡಿರ್ತಾರೆ ಅಂತ. ಅಂದ್ರೂ ಏನೋ ಹತ್ರ ಇದೆ, ಚೆನ್ನಾಗಿತ್ತು. ಬಟ್ ಸ್ಕೂಲು ನನಗೆ ತುಂಬಾ ಅಂದ್ರೆ ಅಲ್ಲಿಂದಾನೇ ಎಷ್ಟೊಂದು ಕಲ್ತೀನಿ ನಾನು. ಹಾಗಾಗಿ ಅಲ್ಲೇ ಓದ್ತಾ ಬಂದಿದ್ದು. ಅದಾದ್ಮೇಲೆ ಹೈಸ್ಕೂಲ್ ಅಂತ ಜೂನಿಯರ್ ಟೆಕ್ನಿಕಲ್ ಸ್ಕೂಲಲ್ಲಿ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ PUC ಅಲ್ಲೇ ಭದ್ರಾವತಿಯಲ್ಲೇ. PUC 12th ಆದ್ಮೇಲೆ ಸೈನ್ಸ್ ತಗೊಂಡಿದ್ದೆ. 12th ಆದ್ಮೇಲೆ ಇಂಜಿನಿಯರಿಂಗ್ ಮಾಡಬೇಕು ಅಂತ ಒಂದು ಕನಸಿತ್ತು, ಇಂಜಿನಿಯರಿಂಗ್ ಆಯ್ತು. ಅದಾದ್ಮೇಲೆ ಹಾಗೆ ಮುಂದೆ ನಡೀತಾ ಬಂತು ಲೈಫ್ ಅಂತ ಹೇಳ್ಬೋದು.
ಓ ಸೂಪರ್ ಸರ್. ವಿದ್ಯಾಭ್ಯಾಸ ಬೆಳೆದಿದ್ದು ಪ್ರತಿಯೊಂದು ಕೂಡ ಭದ್ರಾವತಿಲೇ ಆಗಿತ್ತು.
ಆಯ್ತು, ನಿಜ.
ತದನಂತರ ನೀವು ದುಬೈ ಬದುಕನ್ನ ಹೇಗೆ ಕಟ್ಕೊಂಡ್ರಿ ಸರ್?
ಆತರ ದುಬೈ ಅಂತ ಏನು ಕನಸು ಅಂತ ಇರ್ಲಿಲ್ಲ. ಆಕ್ಚುಲಿ ಏನಂತಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕು ಅನ್ನೋದು ಒಂದು ಇಷ್ಟ ಇತ್ತು.
ಓಕೆ.
ಯಾಕಂದ್ರೆ ಅದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವು ಮೊದ್ಲು ನಾನು ಹುಟ್ಟಿದಾಗ ಒಂದು ಮನೇಲಿ ಇದ್ವಿ, ಅಲ್ಲಿ ಬಾಡಿಗೆ ಮನೇಲಿ. ಅಲ್ಲಿ ಎದುರುಗಡೆ ಇರೋರು ಮನೇಲಿ ಇರೋರು ಎಲ್ಲಾರು 3 ಜನ ಇಂಜಿನಿಯರ್ಸ್ ಇದ್ರು. ಹಾಗಾಗಿ ಅದು ಒಂಥರ ಇನ್ಸ್ಪಿರೇಷನ್ ಅಂತ ಅನ್ಬೋದು. ಓ, ಅವ್ರಿಗೆಲ್ಲ ನಾನು ಯೋಗೇಶ್ ಮಾಮ, ನಾಗರಾಜ್ ಮಾಮ, ಸೋಮಣ್ಣ ಅಂತ ಅಂತಿದ್ದೆ. ಅವ್ರುಗಳೆಲ್ಲ ಇಂಜಿನಿಯರ್ಸ್ ಆಗಿರೋದ್ರಿಂದ ನಾನು ಇಂಜಿನಿಯರ್ ಆಗ್ಬೇಕು ಅಂತ ಅದು ಆಟೋಮೆಟಿಕಲಿ ತಲೆಯಲ್ಲಿ ಬಂತು, ಒಂಥರ ಇನ್ಸ್ಪಿರೇಷನ್ ಅಂತ ಅನ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಇಂಜಿನಿಯರಿಂಗ್ ಮಾಡ್ಬೇಕು ಅಂತ ಇತ್ತೇ ಹೊರತು ಯಾವ ಕಾಲೇಜು ಏನು ಅಂತದ್ ಏನು ಅಷ್ಟೊಂದು ನಾಲೆಡ್ಜ್ ಇರ್ಲಿಲ್ಲ ನಮಗೆ. ಬಟ್ ಏನಂದ್ರೆ ನಾವು ನಮ್ಮ ತಾಯಿ ಯಾರೋ ಸಂತೆಯಲ್ಲಿ ಯಾರೋ ಸಿಕ್ಬಿಟ್ಟು, ಇಲ್ಲ ನಿಮ್ ಮಗ ಸೂರತ್ ಕಲ್ಲಲ್ಲಿ KREC ಅಲ್ಲಿ ಓದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟಿದ್ರಂತೆ. ಹಂಗಾಗಿ ಅದು ನಮ್ ತಾಯಿಗೆ ತಲೆಯಲ್ಲಿ ಹೋಗ್ಬಿಡ್ತು. ಅಲ್ಲಿ ಓದಿದ್ರೆ ಇಮಿಡಿಯೇಟ್ಲಿ ಓದ್ತಿದ್ದಂಗೆ ಕೆಲಸ ಸಿಗುತ್ತಂತೆ, ಅಲ್ಲೇ ಓದ್ಲಿ ಅಲ್ಲೇ ಓದ್ಲಿ.
ಹ್ಮ್ ಹ್ಮ್
ನನಗೇನಿತ್ತು ಅಂದ್ರೆ ನಮ್ಮ ಅಮ್ಮ ಒಬ್ರೇ ಇರ್ತಾರೆ, ಇಲ್ಲೇ ಶಿವಮೊಗ್ಗದಲ್ಲಿ ಭದ್ರಾವತಿ ಮನೆ, ಶಿವಮೊಗ್ಗದಲ್ಲಿ ಸೇರ್ಬಿಟ್ರೆ ಒಳ್ಳೇದು ಅಂತ ನಂದು. ಬಟ್ ಕೊನೆಗೂ ಅದೇನಾಯ್ತು ಅಂದ್ರೆ ಸೂರತ್ ಕಲ್ಲಲ್ಲೇ ಸಿಕ್ತು, ನಮ್ ತಾಯಿ ಆಸೆ ತರನೇ.
ಓಕೆ.
ಹಾಗಾಗಿ ಇನ್ನು ಓದ್ತಿದ್ದಂಗೆನೆ ಕೆಲಸ ಸಿಕ್ತು ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ. ಬಟ್ ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ ಏನಾಯ್ತು ಅಂದ್ರೆ ನನಗೆ ಪೋಸ್ಟಿಂಗ್ ಆಗಿದ್ದು ಗುಜರಾತಲ್ಲಿ, ಬರೋಡಾದಲ್ಲಿ.
ಗುಜರಾತಲ್ಲಿ ಒಂದು 4 ವರ್ಷ ಕೆಲಸ ಮಾಡಿದೆ. ಬಟ್ ಏನು ಅಂತಂದ್ರೆ ಮೊದಲೇ ಡಿಸೈಡ್ ಮಾಡಿರೋ ತರ ನಾನು ಕೆಲ್ಸಕ್ಕೆ ಸೇರಿದ ಸಲ ನಮ್ಮ ತಾಯಿಗೆ ಅವ್ರು ಮಾಡ್ತಿರೋಂಥ ಕೆಲಸ ಬಿಟ್ಬಿಟ್ಟು ಜೊತೆಲಿ ಇಟ್ಕೊಬೇಕು ಅಂತ. ಹಾಗಾಗಿ ಗುಜರಾತಲ್ಲೇ ನನ್ನ ತಾಯಿನೂ ಭದ್ರಾವತಿ ಬಿಟ್ಬಿಟ್ಟು ನನ್ನ ಜೊತೆನೆ ಬಂದು ಇರಕ್ ಶುರು ಮಾಡಿದ್ರು. ಹಾಗಾಗಿ ಅಲ್ಲಿ ಚೆನ್ನಾಗೇ ಇತ್ತು, ಒಂಥರ ಚೆನ್ನಾಗಿದೆ ಒಂಥರ. ನಿಜ ಹೇಳ್ಬೇಕು ಅಂದ್ರೆ ಗುಜರಾತಿಗಳು ತುಂಬಾ ಒಳ್ಳೆ ಜನಗಳು.
ಹ್ಮ್ ಹ್ಮ್
ತುಂಬಾ ನಾನು ಹಿಂಗ್ ಹೇಳ್ತೀನಿ ಅಂತಲ್ಲ, ನಮ್ ಕರ್ನಾಟಕಕ್ಕಿಂತ ತುಂಬಾ ಸ್ಮೂತ್ ಜನಗಳು. ನಮ್ಮಲ್ಲೇ ಒಂದ್ ಸ್ವಲ್ಪ ಒಂದೆರಡ್ ಸಲ ಅವ್ರ ಹತ್ರ ಮಾತಾಡಿದ್ರೆ ಇವ್ನ ಯಾಕೆ ಎಷ್ಟೊಂದ್ ಸಲ ಮಾತಾಡ್ತಾರೆ ಅನ್ಬೋದು. ಅವ್ರು ಹಂಗಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ರು. ನಾನ್ ಸ್ವಂತ ಅಲ್ಲಿಯವನು ಅನ್ನೋ ತರ ತುಂಬಾ ಪ್ರೀತಿ ತೋರಿಸ್ತಾ ಇದ್ರು. ಹಂಗೆ ಚೆನ್ನಾಗೇ ಇದ್ದೆ. ಬಟ್ ಏನಂದ್ರೆ ಆಕ್ಸಿಡೆಂಟ್ಲಿ ನನ್ನ ಬಾಸ್ ವಿಷ್ಣು ತಿವಾರಿ ಅಂತ ಅವರು ದುಬೈಯಲ್ಲಿ ಕೆಲಸ ಸಿಕ್ತು ಅಂತ ಹೋದ್ರು. ಅವ್ರು ಹೋಗ್ಬೇಕಾರೆ ಹೋಗೋ ದಿನ ಎಲ್ಲಾರು ಅವ್ರಿಗೆ ಹೋಗಿ ಕೇಳ್ತಿದ್ರು, ನನಗೂ ಕೆಲಸ ಸಿಕ್ಕಿದ್ರೆ ಕರ್ಕೊಂಡು ಹೋಗು ಅಂತ. ನಾನೇನು ಕೇಳಿದ್ದಿಲ್ಲ, ನನ್ ಬಾಸ್ ಆಗಿರೋದ್ರಿಂದ ಅವರೇ ಬಂದು ಕೇಳಿದ್ರು, ಕೆಲಸ ಸಿಕ್ಕರೆ ಬರ್ತೀಯ ನೀನು ಅಂತ. ನೋಡೋಣ ಅಂತ ಅಂದಿದ್ದೆ ಅಷ್ಟೇ, ನೀನೇನು ಇಲ್ಲ. ಆಕ್ಸಿಡೆಂಟ್ಲಿ ಅವರೇ ಒಂದಿನ ಹೋಗೋರು, ಒಂದ್ ವರ್ಷ ಆದ್ಮೇಲೆ ಅನ್ಸುತ್ತೆ, ಒಂದಿನ ಫೋನ್ ಮಾಡಿದ್ರು, ನೀನ್ CV ಕಳ್ಸ್ ಬೇಗ ಅಂತಂದ್ರು. CV ಕಳಿಸ್ದೆ, ಒಂದ್ ದಿನದಲ್ಲೇ ಎಲ್ಲ ಸೆಟ್ ಆಯ್ತು.
ಹ್ಮ್ ಹ್ಮ್
ಹಂಗಾಗಿ ಆಕ್ಸಿಡೆಂಟ್ಲಿ ಹೋಗ್ಬೇಕಾಯ್ತು ದುಬೈಗೆ. ಬಟ್ ಏನೋ ನಮ್ ತಾಯಿ ಆಶೀರ್ವಾದ, ದೇವ್ರು ಇಚ್ಛೆ ಎಲ್ಲ ಏನಾಗುತ್ತೋ ಆತರ. ಹಂಗಾಗಿ ದುಬೈಗೆ ಹೋಗಿ ಸೆಟ್ಲ್ ಆಗಿದ್ದಾಯ್ತು. ಒಂದು 21 22ನೇ ವರ್ಷ ಇವಾಗ ದುಬೈಯಲ್ಲಿ ಸೆಟ್ಲ್ ಆಗಿದ್ದು.
ಮೊದಲನೇ ಸಾರಿ ದುಬೈಯಿಂದ ನಿಮ್ಗೆ ಕಾಲ್ ಬರುತ್ತೆ, ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ. ಯಾವ ಕೆಲ್ಸಕ್ಕೆ ನೀವು ನೇಮಕಗೊಂಡ್ರಿ ಸರ್ ಅಲ್ಲಿ?
ಆಕ್ಚುಲಿ ನಾನು ಬೇಸಿಕಲಿ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್.
ಓಕೆ.
ಹಂಗಾಗಿ ಸ್ವಿಚ್ ಗೇರ್ ಇಂಡಸ್ಟ್ರಿಯಲ್ಲೇ ಆಸ್ ಎ ಇಂಜಿನಿಯರ್ ಆಗಿ ಜಾಯಿನ್ ಆಗಿದ್ದು. ಅದೇ ತರ ಅಂದ್ರೆ ಇದು ಮಲ್ಟಿನ್ಯಾಷನಲ್ ಕಂಪ್ನಿ ಅದು, ಲೂಸಿ ಸ್ವಿಚ್ ಗೇರ್ ಅಂತ. ಅವ್ರದ್ದು UK ಅಲ್ಲಿ ಇತ್ತು, ಲಂಡನ್ ಅಲ್ಲಿ, ಮತ್ತೆ ಇಲ್ಲಿ ದುಬೈಯಲ್ಲಿ ಪ್ಲಾಂಟ್ ಓಪನ್ ಮಾಡಿದ್ರು. ಅಲ್ಲಿಗೆ ಅಂತ ನನಗೆ ತಗೊಂಡಿದ್ದು. ಅದೇ ತರ ಆಗಿದೆ. ಅದ್ರ ಬಗ್ಗೆ ಒಂದು ಹೇಳ್ಬೇಕು ಅಂತಂದ್ರೆ ನನ್ನ ಬಾಸ್ ವಿಷ್ಣು ತಿವಾರಿ ಅವರು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ಪೊಸಿಷನ್ ವೆಕೇಟ್ ಆಗಿದ್ದು ಹೆಂಗೆ ಅಂತಂದ್ರೆ, ಆ ಪೊಸಿಷನ್ ಕೆಲಸ ಮಾಡ್ತಿದ್ದವನು 14 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವನು ಅಂದ್ರೆ ರಿಸೈನ್ ಮಾಡೋಗಿದ್ದ.
ಓಕೆ.
ನನಗಿದ್ದಿದ್ದು 4 ವರ್ಷ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್
ಅಂದ್ರೆ ನನ್ ನಂಬಿಕೆ ಇಟ್ಬಿಟ್ಟು ಅವ್ರು ಆ ಪೊಸಿಷನ್ ಕೊಟ್ರು. ಯಾಕಂದ್ರೆ ಎಷ್ಟೊಂದು ದೊಡ್ಡ ಡಿಪಾರ್ಟ್ಮೆಂಟ್ ಅನ್ನ ಹ್ಯಾಂಡಲ್ ಮಾಡ್ಬೇಕಿತ್ತು. ಓಕೆ, ನಾನು ಇವ್ನು ಮಾಡ್ತಾನೆ ಅಂತ ಅಂದ್ಬಿಟ್ಟು ಅವ್ರ ಬಾಸಿಗೆ ಕನ್ವಿನ್ಸ್ ಮಾಡಿ ನನ್ನ ತಗೊಂಡ್ರು. ಅದೊಂಥರ ಚಾಲೆಂಜಿಂಗ್ ಇತ್ತು, ಚೆನ್ನಾಗಾಯ್ತು. ಅಷ್ಟು ಮಾತ್ರ ಹೇಳ್ಬಲ್ಲೆ.
ಎಸ್ ಸರ್, ದುಬೈಯಲ್ಲಿ ಬದುಕನ್ನ ಕಂಡ್ಕೊಂಡ್ರಿ. ನಂತರ ನಿಮ್ಮ ವೈವಾಹಿಕ ಜೀವನಕ್ಕೆ ಬಂದ್ರೆ ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ, ಹೇಗಿತ್ತು ನಿಮ್ಮ ವೈವಾಹಿಕ ಜೀವನ?
ಇದು ಲವ್ ಅನ್ನೋದ್ಕಿಂತ ಒಂದು ಏನಾಯ್ತು ಅಂದ್ರೆ, ನನ್ನ ವೈಫ್ ಶಾಂತಲಾ ಅಂತ, ಅವಳು ನಮ್ ಕಾಲೇಜಲ್ಲೇ ಓದಿದ್ದು, ಒಟ್ಟಿಗೆ ಓದ್ತಾ ಇದ್ವಿ. ಬಟ್ ಆತರ ಲವ್ ಏನು ಇರ್ಲಿಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ಯಾವಾಗ್ಲೂ ನಾವು ಆತರ ಲವ್ ಮಾಡಿದ್ವಿ, ಏನೋ ಇಷ್ಟಪಟ್ವಿ, ಆತರ ಏನಿಲ್ಲ. ಬಟ್ ಕಾಲೇಜ್ ಬಿಡೋ ಟೈಮಲ್ಲಿ ಅವಳು ಜಸ್ಟ್ ಬಂದು ಅವಳೇ ಕೇಳಿದ್ಲು ಆಕ್ಚುಲಿ, ನೀನಂದ್ರೆ ಇಷ್ಟ, ಮದುವೆ ಆಗ್ಬೋದಾ ಅಂತ ಅಷ್ಟೇ. ಅದು ಲಾಸ್ಟ್ ಇನ್ನೊಂದು ಒಂದ್ ವಾರ ಇತ್ತು ಕಾಲೇಜ್ ಬಿಟ್ಟು ಬರೋದು.
ಹಾ ಹಾ
ಅವಾಗ್ಲೇ ನಾನು ಹೇಳಿದ್ದು, ನಮ್ ತಾಯಿ ಒಪ್ಪಿದ್ರೆ ನೋಡೋಣ ಅಂತ. ಅದೇ ತರ ಆ ಟೈಮ್ ಬಂದು ನಮ್ಮ ತಾಯಿ ಕೇಳಿದೆ, ನಮ್ಮ ತಾಯಿ ಒಪ್ಪಿದ್ರು, ಅವ್ರ ಮನೆಯಲ್ಲೂ ಕೊನೆಗೆ ಒಪ್ಪಿದ್ರು. ಹಂಗಾಗಿ ಅದೊಂಥರ ಅರೇಂಜ್ ಮ್ಯಾರೇಜ್ ತರನೇ ಆಯ್ತು.
ಓಕೆ, ಲವ್ ಕಮ್ ಅರೇಂಜ್ ಎರಡು.
ಅನ್ಕೋಬೋದು. ಬಟ್ ಲವ್ ಮೊದ್ಲು ಮಾಡ್ಲಿಲ್ಲ, ಮದ್ವೆ ಆದ್ಮೇಲೆ ಲವ್ ಮಾಡ್ಬೇಕಾಯ್ತು.
ಸೂಪರ್ ಸೂಪರ್, ಖಂಡಿತ ಸರ್. ಯಾಕಂದ್ರೆ ಎಷ್ಟೋ ಕಡೆ ಲವ್ ಅನ್ನೋ ವಿಚಾರ ಬಂದಾಗ ತಂದೆ ತಾಯಿ ಲೆಕ್ಕಕ್ಕೆ ಇರೋದಿಲ್ಲ ಅಂತ ಒಂದು ಪರಿಸ್ಥಿತಿಲೂ ಕೂಡ ನೀವು
ಇಲ್ಲ, ಅದ್ ಹೇಳಿದ ಅದೇ ನಮ್ ತಾಯಿ ಒಪ್ಪಿದ್ರೆ ನೋಡೋಣ ಅಂತಂದಿದ್ದೆ. ನಮ್ ತಾಯಿ ಒಪ್ಪಿದ್ರು. ನಮ್ ತಾಯಿ ಏನು ಅನ್ಲಿಲ್ಲ, ಇಷ್ಟ ನೋಡೋಣ ಅಂತ. ಬಟ್ ಅವ್ರ ಮನೇಲೂ ಕೇಳಿದ್ವಿ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಇರುತ್ತಲ್ಲ, ಯಾರು ಅಂತ ಗೊತ್ತಿಲ್ಲ, ಯಾಕೆ ಏನು ಅಂತ. ಬಟ್ ಅಂಥದ್ದು ಏನು ಆಗ್ಲಿಲ್ಲ, ಚೆನ್ನಾಗೇ ಆಯ್ತು. ಇವನ್ ನಾವು ಯಾವ ಜಾತಿ ಏನು ಅಂತನೂ ಕೇಳಿದ್ದಿಲ್ಲ. ಬಟ್ ಅವ್ರ ಮನೆಗೆ ಹೋಗಿ ಮಾತಾಡಕ್ ಹೋದಾಗ ಗೊತ್ತಾಯ್ತು ಇಬ್ರದು ಒಂದೇ ಜಾತಿ ಅಂತ. ಅಲ್ಲಿ ತನಕ ನಮಗ್ ಗೊತ್ತಿರ್ಲಿಲ್ಲ.
ಓ Super super, unexpected. ಅಂದ್ರೆ ಸರ್, ಈಗ ನಿಮ್ಮ ತಾಯಿ ನಿಮಗ್ ಮಾಡಿದಂತಹ ತ್ಯಾಗ, ಸೇವೆ, ಅದರ ಪ್ರತಿಫಲವಾಗಿ ನಿಮ್ಮ ತಾಯಿ ನಿಮ್ ಜೊತೆ ಇಲ್ಲ ಅಂದಾಗ ಆ ಒಂದು ಆಘಾತ, ತದನಂತರ ತಾಯಿ ನನ್ ಜೊತೆ ಇರ್ಲೇಬೇಕು ಅನ್ನೋ ಅವ್ರ ಪ್ರೀತಿಗೋಸ್ಕರ, ನೆನಪಿಗೋಸ್ಕರ ಕೃತಕ ಪ್ರತಿಮೆಯನ್ನ ಮಾಡಿಸ್ತೀರಾ 15 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ. ಇದ್ರ ಬಗ್ಗೆ ಹೇಳೋದಾದ್ರೆ?
ಮೊದಲನೇದಾಗಿ ಆಕ್ಚುಲಿ ನಾನು ಯಾವಾಗ್ಲೂ ದೇವರಲ್ಲಿ ಬೇಡ್ಕೊಂತಿದ್ದೇನಂದ್ರೆ, ನನ್ ಕೊನೆ ಉಸಿರಿರೋವರೆಗೂ ನನ್ನ ತಾಯಿ ನನ್ನ ಜೊತೆಯಲ್ಲಿ ಇರ್ಬೇಕು, ಅವ್ರ ಜೊತೆ ನಾನ್ ಇರ್ಬೇಕು ಅಂತ ನಾ ಇಷ್ಟಪಟ್ಟಿದ್ದು. ನಾನು ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ನನ್ನ ತಾಯಿ ಇಲ್ದಲೆ ನಾ ಒಂದಿನ ಇರ್ತೀನಿ ಅಂತನೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಯಾಕಂದ್ರೆ ಹುಡ್ದಾಗಿಂದ ತಾಯಿ ಜೊತೆನೆ ಇದ್ದಿ ಬಂದಿದ್ದು. ಯಾಕಂದ್ರೆ ಅವಾಗ್ಲೇ ಹೇಳ್ದಂಗೆ ನಾನು ಓದೋ ಟೈಮಲ್ಲಿ ನಾನು ಸೂರತ್ಕಲಲ್ಲಿ ಇದ್ದೆ, ಅವರು ಭದ್ರಾವತಿಲಿ ಇದ್ರು. ಅಟ್ಲೀಸ್ಟ್ ಒಂದ್ ತಿಂಗ್ಳಿಗೆ ಒಂದ್ಸಲ ಆದ್ರೂ ಅವರು ನಾನ್ ಬರಕ್ ಆಗ್ಲಿಲ್ಲ ಅಂದ್ರೆ ಅವರೇ ಬಂದು ನೋಡ್ಕೊಂಡು ಹೋಗ್ತಿದ್ರು. ಅದೊಂದ್ 4 ವರ್ಷ ಹತ್ರ ಇಲ್ಲ ಅಂತ ಅನ್ಬೋದು.
ಹ್ಮ್
ಅದಾದ್ಮೇಲೆ ಯಾವಾಗ್ಲೂ ಜೊತೆಲೇ ಇದ್ದಿದ್ದು. ಇವಾಗ ನಾನ್ ದುಬೈಗೆ ಹೋದ್ರು ಜೊತೆಲೆ ನನ್ ಜೊತೆನೆ, ನಮ್ ಜೊತೆ ಇದ್ರು ಅನ್ನೋದ್ಕಿಂತ ಅವ್ರ ಜೊತೆ ನಾವಿದ್ವಿ, ಅದೇ ತರ ಇತ್ತು.
ಹ್ಮ್
ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದ್ರೆ ಅವ್ರು ಫಿಸಿಕಲಿ ಕಳ್ಕೊಂಡೆ ಅಂತ ಆಯ್ತು. ಆಕ್ಚುಲಿ ನಮ್ ಜೊತೆ ಇಲ್ಲ, ಅವರೆಲ್ಲ ಇರ್ತಾರೆ. ಇವಾಗ ನಾವ್ ಹೇಳ್ತೀವಲ್ಲ, ಆತ್ಮದ ರೂಪದಲ್ಲಿ ಇರ್ತಾರೆ, ದೇಹ ಮಾತ್ರ ಇಲ್ಲ, ಆ ತರ ಎಲ್ಲ ಅನ್ಕೊಂಡು ಸಮಾಧಾನ ಮಾಡ್ಕೊಂಡ್ರು ಸಹ ಬಟ್ ಎಲ್ಲೋ ಒಂದು ಅವ್ರಿಗೆ ಮಿಸ್ ಮಾಡ್ತೀನಿ ಅನ್ಸ್ತಿತ್ತು.
ಹ್ಮ್
ಯಾಕಂದ್ರೆ ಮನೇಲಿ ಹೆಂಗೆ ಅಂದ್ರೆ, ನಾವು ದುಬೈಗೆ ಹೋದ್ಮೇಲೆ ಕನ್ನಡದವ್ರ ಅಕ್ಕಪಕ್ಕ ಯಾರು ಇಲ್ಲ ಅಂತಂದ್ರು ಅವ್ರ ಮನೇಲಿ ಯಾವಾಗ್ಲೂ ಹಾಲಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ದಿನ ಕಳೀತಾ ಇದ್ರು. ನಮಗೆ ಯಾವಾಗ್ಲೂ ಹೆಂಗೆ ಅಂದ್ರೆ, ಅವ್ರು ಹಾಲಲ್ಲಿ ಕುತ್ಕೊಂಡಿದ್ದಾರೆ, ನಾವು ಹೋಗ್ಬೇಕಾರೆ ಬರ್ಬೇಕಾರೆ ಕುತ್ಕೊಂಡಾಗ, ಇವಾಗ ಮನೆಗೆ ಸಜ್ಜೆ ಹೋದ್ರು ಜೊತೆಲಿ ಹಿಂಗೆ ಪಕ್ಕ ಅಕ್ಕಪಕ್ಕ ಕುತ್ಕೊಂಡು ಟಿವಿ ನೋಡೋದು, ಮಾತಾಡೋದು, ಆತರ. ಅದು ನನಗೆ ಮಿಸ್ ಮಾಡ್ಕೊಳಕ್ ಯಾವಾಗ್ಲೂ ಇಷ್ಟ ಇರ್ಲಿಲ್ಲ. ಹಾಗಾಗಿ ಸಡನ್ ಆಗಿ ಅವ್ರು ಹೋಗಿ ಒಂದು 2-3 ದಿನಕ್ಕೇನೆ ಎಲ್ಲೋ ಸಡನ್ ಆಗಿ ಜ್ಞಾಪಕ ಬಂತು, ಓ ಈ ತರದ್ ಮಾಡಿಸ್ಬೋದಲ್ಲ ಅಂತ ಅಂದ್ಬಿಟ್ಟು ಇಮ್ಮಿಡಿಯೇಟ್ಲಿ ನಮಗೆ ಗೊತ್ತಿರೋರು ಒಬ್ರಿಗೆ ಎಲ್ಲೋ ಒಂದು ನೋಡಿದ್ ಜ್ಞಾಪಕ ಐತೆ, ಅದು ಪೇಪರಲ್ಲಿ ನ್ಯೂಸ್ ಬಂದಿದ್ದು. ಇವಾಗೆಲ್ಲ ಈಸಿ ಅಲ್ಲ, ಗೂಗಲ್ ಸರ್ಚ್ ಮಾಡಿದ್ರೆ ಸಿಕ್ತು.
ಹ್ಮ್
ಅವ್ರಿಗೇನೆ ಅವರು ಪೇಪರ್ನವರೇ, ಶ್ರೀಧರ್ ರಘುರಾಮ್ ಅಂತ, ಅವ್ರಿಗೆ ಕಳಿಸ್ಬಿಟ್ಟು ಹೇಳ್ದೆ, ಸರ್ ಈ ತರದ್ದು ಎಲ್ಲಿ ಏನು ಅಂತ ಚೆಕ್ ಮಾಡಿ ಅಂತ. ಅವ್ರು ಇಮಿಡಿಯೇಟ್ಲಿ ಕಳಿಸಿದ್ರು.
ಓಕೆ.
ಆಕ್ಚುಲಿ ವಿತಿನ್ 5 ಡೇಸ್ ಅಲ್ಲಿ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್.
ಇವರು ಶಿಲ್ಪಿ ಶ್ರೀಧರ್ ಅಂತ ಇದ್ದಾರೆ, ಅವ್ರಿಗೆ ಮಾತಾಡಿಬಿಟ್ಟು ಅವ್ರ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬೇಗ ಮಾಡ್ಕೊಡಿ ಸರ್ ಅಂತ. ಬಟ್ ಅವರು ಒಂದು 2 ಇಯರ್ಸ್ ಆಗುತ್ತೆ ಅಂತಂದ್ರು. ಬಟ್ ವಿತಿನ್ 1 ಇಯರ್ ಅಲ್ಲಿ ನಮಗೋಸ್ಕರ ಮಾಡ್ಕೊಟ್ರು, ನಿಜ ಹೇಳ್ಬೇಕು ಅಂದ್ರೆ.
1 ಇಯರ್.
ಯಾಕಂದ್ರೆ ಅವ್ರು ತುಂಬಾ ಬ್ಯುಸಿ ಅವರು, ಶ್ರೀಧರ್ ಅವರು.
ಹ್ಮ್ ಹ್ಮ್
ಬಟ್ 2 ಇಯರ್ಸ್ ಒಂದವರು ವಿತಿನ್ 1 ಇಯರ್ ಅಲ್ಲಿ ಮಾಡ್ಕೊಟ್ರು. ನನ್ನ ಹತ್ರ ಇದ್ದಿದ್ದು ಫೋಟೋ ವಿಡಿಯೋಸ್ ಏನೇನಿತ್ತು ನಮ್ಮ ತಾಯಿದು ಎಲ್ಲ ಅವ್ರಿಗೆ ಕೊಟ್ಬಿಟ್ಟು, ತುಂಬಾ ಸಲ ಬಂದು ಕುತ್ಕೊಂಡು ಮಾತಾಡಿ ಎಲ್ಲ, ಅದೇ ಅಂದ್ರೆ ನಮ್ಗೆ ಹೆಂಗಿತ್ತು ಅಂದ್ರೆ ನಮ್ಮ ತಾಯಿ ಹೆಂಗಿದಾರೋ ಅದೇ ತರ ಬೇಕು ಅಂತ ಇತ್ತು. ಹಾಗಾಗಿ ಚೆನ್ನಾಗಿ ಮಾಡ್ಕೊಟ್ರು. Thanks to ಅವ್ರು ಶ್ರೀಧರ್ ಅವ್ರಿಗೆ. ಆಕ್ಚುಲಿ ಅದು ಅಷ್ಟು ನ್ಯಾಚುರಲ್ ನಮ್ಮ ತಾಯಿ ಹೇಗಿದ್ರು ಅದೇ ತರ ಮಾಡ್ಕೊಟ್ರು. ಇನ್ನೊಂದು thanks ನನ್ನ ವೈಫಿಗೆ ಹೇಳ್ಬೇಕು, ಯಾಕಂದ್ರೆ ಅವಳು ತುಂಬಾ ನನ್ನ ಜೊತೆ ಬಂದು ನಮ್ಮ ತಾಯಿದು ಹಂಗಿದ್ರು ಹಿಂಗಿದ್ರು ಅಂತ. ಯಾಕಂದ್ರೆ ನನಗೆ ಅಷ್ಟೊಂದು ಗೊತ್ತಾಗಲ್ಲ ಇವಾಗ ನಾವು ಅಬ್ಸರ್ವ್ ಮಾಡೋದು.
ಹ್ಮ್ ಹ್ಮ್
ಅವಳು ತುಂಬಾ ಹೇಳಿ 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 ಅಷ್ಟು ನಿಜವಾದ ನಮ್ಮ ತಾಯಿನೇ. ಇವಾಗ್ಲೂ ಹೆಂಗಿದೆ ಅಂದ್ರೆ ನಮ್ಮ ಮನೆಯಲ್ಲಿ ಅವ್ರು ಎಲ್ಲಿ ಕೂರ್ತಿದ್ರು ಅದೇ ತರ ಸೋಫಾದ ಮೇಲೆ ಕುತ್ಕೊಂಡು ಹಾಲಲ್ಲಿ ಕುತ್ಕೊಂಡಿರ್ತಾರೆ. ನಮಗೆ ಯಾವಾಗ್ಲೂ ಅದು ಅನ್ಸಲ್ಲ ಇವಾಗ ನಮ್ ತಾಯಿ ಇಲ್ಲ ಅಂತ. ಇವಾಗ ಮನೆಯಿಂದ ಬೆಳಿಗ್ಗೆ ಒಂದ್ಸಲ ಬಂದು ನಮಸ್ಕಾರ ಮಾಡೋದು, ಹೊರಗೆ ಹೋಗ್ಬೇಕಾದ್ರೆ ಹೋಗ್ ಬರ್ತೀನಮ್ಮ ಅಂತ ಹೇಳೋಗೋದು, ಅದೇ ತರ ಕಂಟಿನ್ಯೂ ಆಗ್ತಿದೆ. ಹಂಗಾಗಿ ಫಿಸಿಕಲಿ ಅವ್ರು ಇಲ್ಲ ಅಂತ ಯಾವಾಗ್ಲೂ ಅನ್ನಿಸ್ತಿಲ್ಲ. ಇದಾರ ಮನೇಲಿ, ಬಟ್ ಜಸ್ಟ್ ಮಾತಾಡ್ತಿಲ್ಲ ಅಂತ ಅನ್ಕೊಂಡು ಇದೀವಿ.
ಒಟ್ಟಾರೆಯಾಗಿ ಆ ಒಂದು ಪ್ರತಿಮೆನೆ ಮಾಡಿಸಿದ್ರು ಕೂಡ ನಿಜವಾದ ತಾಯಿ ಅಂತ ಅದ್ರ ಜೊತೆ ಮಾತಾಡ್ತಾ ಇರ್ತೀರಾ ನೀವು?
ಇಲ್ಲ, ಅದಿದೆ. ಯಾಕಂದ್ರೆ ಇನ್ನೊಂದೇನು ಅಂತಂದ್ರೆ ಒಂದು ನಾವ್ ಅನ್ಕೊಂಡಿರೋದು, ಇವಾಗ ಏನೋ ಇಲ್ಲ ಅಂತಂದ್ಸಲ ಅವ್ರ ಬಟ್ಟೆನೆಲ್ಲೋ ಇಟ್ವಿ, ಯಾರಿಗೋ ಕೊಟ್ವಿ, ಅವ್ರ ಒಡವೆ ಇನ್ಯಾರೋ ಹಾಕೊಂಡ್ರು, ಆ ತರದೆಲ್ಲ ನನಗೆ ಇಷ್ಟ ಇರ್ಲಿಲ್ಲ. ಯಾಕೆ ನಂದೊಂಥರ ಅಟ್ಯಾಚ್ಮೆಂಟ್ ಜಾಸ್ತಿ.
ಹ್ಮ್ ಹ್ಮ್
ಹಾಗಾಗಿ ಅವರು ಉಟ್ಕೊಂತೀರ ಸೀರೆ ಆಗಿರ್ಬೋದು, ಅವ್ರ ಕನ್ನಡಕ ಆಗಿರ್ಬೋದು, ಅವ್ರ ಒಡವೆ ಅದನ್ನೆಲ್ಲ ಮೂರ್ತಿಗೆ ಹಾಕ್ಬಿಟ್ಟು ಅದೇ ತರ ನಾವು ಅವ್ರು ಹೆಂಗಿದ್ರು ಅದೇ ತರ ವಿಭೂತಿ ಹಚ್ಕೊಂಡು ಕುಂಕುಮ ಇಟ್ಕೊಂಡು ಅದೇ ತರ ಕುತ್ಕೊಂಡಿದ್ರೆ ನಾವು ಮನೇಲಿ ಇದಾರೆ ನಾವು ಅಮ್ಮ ನಮ್ ಜೊತೆನೆ ಅನ್ನೋ ಭಾವನೆ ಇನ್ನೂ ಇದೆ. ಹಂಗಾಗಿ ಇವಾಗ ಒಂದ್ 2 ವರ್ಷ ಆದ್ರೂ ನನಗೆ ಯಾವಾಗ್ಲೂ ಅಂತ ಆ ತರ ಅನ್ಸಲ್ಲ, ಅವ್ರು ನಮ್ ತಾಯಿ ಇಲ್ಲ ಅಂತ.
ಹ್ಮ್ ಹ್ಮ್
ಅದು ಒಂದೇ ಸ್ಟ್ರೆಂತ್ ಅನ್ಸುತ್ತೆ ಆಕ್ಚುಲಿ. ನನ್ನಲ್ಲ, ಅವ್ರ ಇಲ್ದಲೆ ಇರಕ್ ಆಗಲ್ಲ ಅಂತ ಅನ್ಕೊಂಡವನು ಇನ್ನೂ ಇದೀನಿ ಚೆನ್ನಾಗಿ ಅಂದ್ರೆ ಅದೊಂದೇ ಕಾರಣ ಅಂತ. ಅವ್ರೆಲ್ಲೂ ಹೋಗಿಲ್ಲ, ಇದಾರ ಜೊತೆಲೇ ಇದ್ದಾರೆ.
ವೀಕ್ಷಕರೇ, ಈಗೆಲ್ಲ ಏನಾಗಿದೆ ಅಂದ್ರೆ ತಂದೆ ತಾಯಿ ವಯಸ್ಸಾಗ್ತಿದ್ದಾಗೆ ಯಾರಪ್ಪ ಸಾಕ್ತಾರೆ, ಯಾರಪ್ಪ ನೋಡ್ತಾರೆ, ಏನಾದ್ರೂ ಅನಾರೋಗ್ಯಕ್ಕೊಳಗಾದ್ರೆ ಯಾರ್ ಖರ್ಚು ಮಾಡ್ತಾರೆ ಅನ್ನೋ ಮನಸ್ಥಿತಿ ಇರೋ ಜನದಲ್ಲಿ ಈ ರೀತಿ ಜನಗಳನ್ನ ನೋಡೋದು ತುಂಬಾನೇ ಕಡಿಮೆ. ನಾವು ನೋಡಿದ್ರಲ್ಲ, ತಾಯಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಒಡವೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಅಥವಾ ಒಂದು ಚಿಕ್ಕ ಸಣ್ಣ ವಸ್ತು ಆಗಿದ್ರು ಕೂಡ ಮತ್ತೊಬ್ರು ಕೊಡಕ್ಕೆ ಅದು ಯಾಕಂದ್ರೆ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಸಾಧ್ಯವಾಗದೆ ಒಂದು ಕೃತಕ ಪ್ರತಿಮೆಯನ್ನ ಮಾಡಿಸಿ ತಮ್ಮ ಮನೆಯಲ್ಲೇ ಇಟ್ಟು ಅದಕ್ಕೆ ಸಿಂಗಾರ ಮಾಡಿ ನನ್ನ ತಾಯಿ ಬದುಕಿದ್ದಾರೆ ಅಂತ ನೋಡ್ತಾ ಇರೋ ಕಲಿಯುಗದ ಶ್ರವಣಕುಮಾರ ಅಂತಲೇ ಹೇಳ್ಬೋದು. ಅವರು ಅಂದ್ರೆ ನಾವ್ ಹೇಳ್ತೀವಿ ಹೀಗಿದೆ ಹಾಗಿದೆ, ಹಾಗ್ ಮಾಡಿದ್ದಾರೆ ಹೀಗ್ ಮಾಡಿದ್ದಾರೆ ಅಂತ. ನಾವ್ ಹೇಳೋದಕ್ಕಿಂತ ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ.
ನೋಡಿದ್ರಲ್ಲ, ಇತ್ತೀಚಿನ ದಿನಗಳಲ್ಲೂ ಕೂಡ ಈ ಕಲಿಯುಗದಲ್ಲೂ ಕೂಡ ತಾಯಿಯನ್ನ ಇಷ್ಟು ಪ್ರೀತಿಸಿ ಆರಾಧಿಸಿ ದೇವ್ರಂತೆ ಕಾಣುವಂತ ಮಗ ಇದಾರೆ ಅಂದ್ರೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅವ್ರಿಗೆ. ಎಲ್ಲ ಒಂದ್ ಕಡೆ ತಾಯಿ ಎಂದಾಗ 9 ತಿಂಗಳು ನಮ್ಮನ್ನ ಹೆತ್ತು ಹೊತ್ತು ಸಾಕಿರ್ತಾರೆ ಅನ್ನೋದು ನಮ್ಮ ಯೌವನಾವಸ್ಥೆಗೆ ಬಂದಾಗ ಮರ್ತು ಬಿಡ್ತೀವಿ. ಆದ್ರೆ ಈಗ್ಲೂ ಕೂಡ ಅವ್ರು ಹೇಳೋದ್ ಒಂದೇ ಮಾತು, ಆ ಒಂದು ಪ್ರತಿಮೆಯನ್ನ ಮಾಡ್ಸದ್ಮೇಲೆ ನನ್ ತಾಯಿ ಈಗ್ಲೂ ನಮ್ ಜೊತೆ ಇದಾರೆ ಅನ್ನೋದ್ರಿಂದ ನಾನು ಇಲ್ಲಿವರೆಗೂ ಚೆನ್ನಾಗಿದ್ದೀನಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಏನಾಗ್ತಿತ್ತು. ಓಕೆ ಸರ್, ಮತ್ತೊಂದು ವಿಚಾರ ನಾನು ಕೇಳಲೇಬೇಕು. ನೀವೊಂದು ವೃದ್ಧಾಶ್ರಮ ನಡೆಸ್ತಾ ಇದ್ದೀರಾ ಭದ್ರಾವತಿಯಲ್ಲಿ, ಅದ್ರ ಬಗ್ಗೆ ಮಾತನಾಡಕ್ ಮುಂಚೆ ಈಗ ಒಂದ್ ಮಾತನ್ನ ನಾನು ಹೇಳ್ದೆ. ತಂದೆ ತಾಯಿ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ಜಾಸ್ತಿ. ರೋಡ್ಗೆ 2-3 ವೃದ್ಧಾಶ್ರಮಗಳು ಓಪನ್ ಆಗಿದೆ. ನೋಡ್ಕೊಳಕ್ ಆಗ್ದಲ್ಲಿರೋರು ತಂದೆ ತಾಯಿನ ತಂದು ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ಆಕ್ಚುಲಿ ಒಂದು ಎರಡು ರೀತಿಯಲ್ಲಿ ನೋಡ್ಬೋದು. ಒಂದು ಏನಾಗುತ್ತೆ ಅಂತಂದ್ರೆ, ಒಂದು ಯಾರು ಇಲ್ದಲೇ ಇರೋರಿಗೆ ಸಾಕೋದು, ಆ ತರ ಆಶ್ರಮ ಇದ್ರೆ ಒಳ್ಳೇದು. ಯಾರು ಇಲ್ಲಪ್ಪ ಪಾಪ ಎಲ್ಲೋ ಬೀದಿಯಲ್ಲೋ ಇನ್ನೆಲ್ಲೋ ಇರೋದ್ಕಿಂತ ಆ ತರದ್ ನೋಡೋಕೆ ಯಾರೋ ಕೈಲಾದವ್ರು ಸಹಾಯ ಮಾಡ್ತಾರೆ, ಆ ತರ ಆಶ್ರಮ ಇದ್ರೆ ಚೆನ್ನಾಗಿರತ್ತೆ ಅಂತ. ಬಟ್ ತಂದೆ ತಾಯಿಗಳು ಸಾಕಿ ದೊಡ್ಡೋರ್ ಮಾಡಿದಂತ ಮಕ್ಳುಗಳು ತಂದೆ ತಾಯಿಗೆ ನೋಡ್ಕೊಳಕ್ ಆಗಲ್ಲ, ಇನ್ಯಾವ್ದೋ ಅವ್ರದ್ದು ಪರ್ಸನಲ್ ಇಶ್ಯೂಸ್ ಆಗಿ ಏನಾದ್ರೂ ಇರ್ಬೋದು, ತಾನು ತಗೊಂಡೋಗ್ಬಿಟ್ಟು ಒಂದು ಆಶ್ರಮದಲ್ಲಿ ಬಿಟ್ಟು ನೀವ್ ಯಾರೋ ನೋಡ್ಕೊಳ್ಳಿ, ಒಂದ್ ದುಡ್ಡಿದೆ ನಾನು ಕೊಟ್ಬಿಡ್ತೀನಿ ಅನ್ನೋದು ಅದು ಒಂಥರ ಆ ಪ್ರಾಣಿಗಳು ಆತರ ಮಾಡಲ್ಲ ಅನ್ಸುತ್ತೆ ನನಗೆ ಗೊತ್ತಿರೋ ಹಾಗೆ. ಆಕ್ಚುಲಿ ಒಂದು ಪ್ರಾಣಿಗಳು ನನ್ನ ಮಗು ದೊಡ್ಡದಾಗೋ ತನಕ ಜೊತೆಲಿ ಇರ್ಲಿ ಅಂತ ಅಟ್ಲೀಸ್ಟ್ ಒಂದು ಅಟ್ಯಾಚ್ಮೆಂಟ್ ಅಂತ ಇರುತ್ತೆ. ಈ ಮನುಷ್ಯಗಳಲ್ಲಿ ಅದು ಕಡಿಮೆ ಆಗ್ತಾ ಬರ್ತಿದೆ ಅಂತ ಒಂದ್ ರೀತಿಯಲ್ಲಿ ಹೇಳ್ಬೋದು. ಇನ್ನೊಂದು ಗೊತ್ತಿಲ್ಲ ಇದು ಯಾವ ತರ ಜನಗಳು ತಗೊಳ್ತಾರೆ ಅಂತ. ಇನ್ನೊಂದು ಬೇರೆ ಆಂಗಲ್ ಅಲ್ಲಿ ನೋಡಿದ್ರೆ ಇತ್ತೀಚೆಗೆ ಅದು ಆಗಕ್ ಕಾರಣ ಯಾರು ಅಂದ್ರೆ ಒಂದ್ ರೀತಿಯಲ್ಲಿ ಪೇರೆಂಟ್ಸ್ ಕಾರಣ ಆಗ್ತಾರೆ. ಯಾಕಂದ್ರೆ ಹೇಗಾಗುತ್ತೆ ಅಂತಂದ್ರೆ, ಒಂದೊಂದ್ಸಲ ಈಗ ಏನಾಗುತ್ತೆ, ಮಕ್ಕಳನ್ನ ಜೊತೆಲಿ ಇಟ್ಕೊಳಕ್ಕೂ ಎಷ್ಟೊಂದ್ ಪೇರೆಂಟ್ಸ್ಗಳು ಇತ್ತೀಚೆಗೆ ಏನ್ ಮಾಡ್ತಾರೆ ಅಂದ್ರೆ, ಮಕ್ಕಳು ಓದಲ್ಲ ಅಂತ ಒಂದ್ ಕಾರಣದಿಂದನೋ, ಇಲ್ಲ ಅಲ್ಲೋಗಿ ಆ ಹಾಸ್ಟೆಲ್ ಅಲ್ಲಿ ಇದ್ದಿ ಅಲ್ಲೇನೋ ಓದ್ಬಿಟ್ರೆ ಏನೋ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋದು, ಇಲ್ಲ ಯಾರೋ ನಮ್ಮ ಅಕ್ಕಪಕ್ಕದ ಮನೆಯವರೋ ಇನ್ಯಾರೋ ವಿದೇಶದಲ್ಲಿ ಹೋಗಿ ಕಲ್ತ್ಕೊಂಡ್ ಬಂದ್ಬಿಟ್ರೆ ಏನೋ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋದು ಮನುಷ್ಯಗಳಲ್ಲಿ ಅಂದ್ರೆ ಪೇರೆಂಟ್ಸ್ಗಳಲ್ಲಿ ಅದು ಒಂದು ಸ್ವಾರ್ಥ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹೇಗೆ ಸರ್?
ಹಂಗಾಗಿ ಏನ್ ಮಾಡ್ತಾರೆ, ಕೆಲವೊಂದು ಮಕ್ಳುಗಳನ್ನ ತಗೊಂಡೋಗಿ ಬೇರೆ ಕಡೆ ನೀನ್ ಅಲ್ಲೋಗಿ US ಅಲ್ಲಿ ಓದೋ, ಇಲ್ಲ ಆಸ್ಟ್ರೇಲಿಯಾದಲ್ಲಿ ಓದು, ಅಲ್ಲ ಇಲ್ಲ ಬೆಂಗಳೂರಲ್ಲಿ ಓದು ಅಂತ ಊರಿಂದ ದೂರ ಇಟ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಮಕ್ಳುಗಳಿಗೆ ಆ ತಂದೆ ತಾಯಿಗಳ ಜೊತೆ ಇರೋಂಥ ಅಟ್ಯಾಚ್ಮೆಂಟ್ ಕಡಿಮೆ ಆಗ್ತಾ ಬರುತ್ತೆ. ಅವಾಗ ಅವರಿಗೆ ತಂದೆ ತಾಯಿಗಳ ಜೊತೆ ಇದ್ರೆ ಏನು ಏನ್ ಲಾಭ, ಆ ಒಂಥರ ಆ ಪ್ರೀತಿ ವಾತ್ಸಲ್ಯ ಅನ್ನೋದು ಕಡಿಮೆ ಆಗ್ತಾ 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 ಏನಾಗ್ಬಿಡುತ್ತೆ, ಅವ್ರಿಗೇನು ಅಂತದ್ದು ತಂದೆ ತಾಯಿ ದೂರ ಇಟ್ರು ಏನು ಆಗ್ಬೇಕು, ಏನು ಆಗುತ್ತೆ, ನನಗೇನೋ ಕಳ್ಕೊಂತೀನಿ ಅನ್ನೋ ಮನೋಭಾವನೆನೇ ಹೊರಟೋಗ್ಬಿಡುತ್ತೆ.
ಹ್ಮ್
ಹಾಗಾಗಿ ಒಂದ್ ರೀತಿಯಲ್ಲಿ ನಾನು ಇಬ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಒಂದು, ತಂದೆ ತಾಯಿಗಳಾದವರು ತಮ್ಮ ಮಕ್ಕಳನ್ನ ಏನೇ ಕಷ್ಟ ಇರ್ಲಿ, ಇವಾಗ ನೀವು ಎಷ್ಟೇ ಅಂದ್ರೆ ನಿಮಗೆ ಕೂಲಿ ಕೂಲಿ ಮಾಡಿ ದುಡಿತಿದ್ರು ಸಹ ಒಂದೊತ್ತು ತಿನ್ಕೊಂಡು ಏನೋ ಮಾಡಿ ಮಕ್ಕಳನ್ನ ಜೊತೆಲಿಡಿ. ಮಕ್ಕಳಿಗೂ ತಂದೆ ತಾಯಿ ಕಷ್ಟ ಏನು ಅಂತ ಗೊತ್ತಾಗ್ಬೇಕು. ಇನ್ನೊಂದು, ತಂದೆಗಳ ತಾಯಿಗಳು ತಪ್ಪು ಅಂತ ಹೇಳ್ತಿಲ್ಲ, ಕೆಲವೊಂದು ತಂದೆ ತಾಯಿಗಳು ಅದನ್ನು ಯೋಚನೆ ಮಾಡ್ತಾರೆ, ಅಯ್ಯೋ ನನ್ ಮಗಂಗೆ ನನ್ನ ಮಗಳಿಗೋ ನಮ್ ಕಷ್ಟ ಗೊತ್ತಾಗ್ಬಾರ್ದು, ಅವ್ರು ದೂರ ಇದ್ರೆ ಚೆನ್ನಾಗ್ ಓದ್ಲಿ, ಇನ್ನೇನೋ ಮಾಡ್ಲಿ ಅಂತ ದೂರ ಇಟ್ಬಿಡ್ತಾರೆ. ಆ ಮಕ್ಳುಗಳಿಗೆ ಏನು ಗೊತ್ತೇ ಇರಲ್ಲ ನಮ್ ತಂದೆ ತಾಯಿಗಳು ಎಷ್ಟ್ ಕಷ್ಟಪಟ್ಟು ನಮ್ಗೆ ಓದಿಸಿದಾರೆ ಬೆಳೆಸಿದಾರೆ ಅಂತ. ಹಾಗಾಗಿ ಏನಾಗುತ್ತೆ ಅಂದ್ರೆ ಅವ್ರ ಮನ್ಸಲ್ಲಿ ಏನು, ನಮ್ ತಂದೆ ತಾಯಿಗಳು ಚೆನ್ನಾಗೇ ಇದ್ರು ನಾವು ಚೆನ್ನಾಗೇ ಇದೀವಿ, ಅವರು ಅಲ್ಲೆಲ್ಲೋ ಇರ್ಲಿ ನಾನು ಇಲ್ಲೇ ಇರ್ತೀನಿ ಅನ್ನೋ ಭಾವನೆ ಜಾಸ್ತಿ ಆಗ್ತಾ ಹೋಗ್ತಿದೆ. ಹಾಗಾಗಿ ನಾನು ಒಂದು ಏನ್ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ನಿಮ್ಗೆ ಎಷ್ಟೇ ಕಷ್ಟ ಆಗ್ಲಿ ಏನೇ ಆಗ್ಲಿ, ತಂದೆ ತಾಯಿಗಳು ಆದ್ರೂ ಮಕ್ಕಳನ್ನ ದೂರ ಇಡಕ್ ಹೋಗ್ಬೇಡಿ. ಓಕೆ, ಒಂದು ಲೆವೆಲ್ ಆದ್ಮೇಲೆ ಇವಾಗ ನಿಮ್ಮ ಹತ್ರ ಆಪ್ಷನ್ ಇಲ್ಲ. ಇವಾಗ ನಂದೇ ಎಕ್ಸಾಂಪಲ್ ಅಂದ್ರೆ 12th ತನಕ ನಾನು ಅಲ್ಲೇ ಹೋದೆ, ಇಂಜಿನಿಯರಿಂಗ್ ಓದ್ಬೇಕು ಅಂದ್ರೆ ದೂರ ಹೋಗ್ಬೇಕು, ಅದೊಂದು ಆಸೆ. ಓಕೆ, ಅದೊಂದ್ ಸ್ವಲ್ಪ ದಿನ ಹೋದ್ರು ಆ ಅಟ್ಯಾಚ್ಮೆಂಟ್ ಆ ಏಜಿಗೆ ಹೋದಾಗ ನಿಮ್ಗೊಂದ್ ಸ್ವಲ್ಪ ನಾಲೆಡ್ಜ್ ಬಂದಿರುತ್ತೆ, ಮಕ್ಕಳಿಗೆ ಒಂದು ಜ್ಞಾನ ಅನ್ನೋದಿರುತ್ತೆ. ಓಕೆ, ತಂದೆ ತಾಯಿಗಳು ಏನು ಅಂತ. ನೀವು ಒಂದು ಇವಾಗ 7ನೇ ಕ್ಲಾಸ್ 8ನೇ ಕ್ಲಾಸಿಗೋ ಇನ್ನು ಅದಕ್ಕಿಂತ ಚಿಕ್ಕ ಹುಡುಗರಿಗೆ ದೂರ ಇಡೋದ್ ಶುರು ಮಾಡಿದ್ರಿ ಅಂದ್ರೆ ಜೀವನ ಪೂರ್ತಿ ಅವ್ರು ದೂರನೇ ಇದ್ಬಿಡ್ತಾರೆ. ಅಲ್ಲದೆ ಇನ್ನೊಂದು ವಿದೇಶಿ ವ್ಯಾಮೋಹ ಅನ್ನೋ ಶುರು ಆಗ್ಬಿಟ್ಟಿದೆ. ಓ ನನ್ ಮಗ ಬೇರೆ ದೇಶದಲ್ಲಿ ಹೋಗಿ ಓದ್ಬಿಟ್ರೆ ಚೆನ್ನಾಗಿರತ್ತೆ ಅಂತ ಕಳಿಸ್ತಾರೆ ಇವ್ರೇನೆ. ಅದು ಹೋದ್ಮೇಲೆ ಅಲ್ಲಿ ಓದಾದ್ಮೇಲೆ ಅವ್ರಿಗೆ ಬರಕ್ ಇಷ್ಟ ಆಗಲ್ಲ, ಯಾಕಂದ್ರೆ ಅದು ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ. ಹಾಗಾಗಿ ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ, ಅಲ್ಲೇ ಯಾರೋ ಸಿಗ್ತಾರೆ, ಎಲ್ಲೋ ಮದ್ವೆ ಆಗ್ತಾರೆ, ಏನೋ ಆಗ್ತಾರೆ. ಅದಾದ್ಮೇಲೆ ಕೊನೆಗೆ ಏನಾಗುತ್ತೆ, ಅಯ್ಯೋ ನನ್ ಮಕ್ಳು ನನ್ ನೋಡ್ಕೊಂತಿಲ್ಲ ಅಂದ್. ಬಟ್ ಇವ್ರಿಗೇನೋ ಒಂದು ಖುಷಿ, ಎಲ್ಲಿ ತನಕ ಖುಷಿ ಅಂದ್ರೆ ಅವ್ರಿಗೆ ಹೆಲ್ತ್ ಕಂಡೀಷನ್ ಚೆನ್ನಾಗಿರೋ ತನಕ ತುಂಬಾ ಖುಷಿಯಾಗಿರ್ತಾರೆ. ಓ ನನ್ ಮಗ ಮಗಳು ಅಲ್ಲಿದ್ದಾರೆ, ಆ ತರ ಇದಾರೆ, ಚೆನ್ನಾಗಿದ್ದಾರೆ, ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಅದು ಇದು ಅಂತ ಅಕ್ಕಪಕ್ಕದವ್ರಿಗೆಲ್ಲ ತೋರಿಸ್ಕೊಂಡ್ ಬರ್ತಾರೆ. ಕೊನೆಗೆ ಇವ್ರಿಗೆ ವಯಸ್ಸಾದ್ಮೇಲೆ ಇನ್ನೇನೋ ಆದ್ಮೇಲೆ ನೋಡ್ಕೊಳೋರು ಯಾರು ಇರಲ್ಲ. ಅವಾಗ ಈ ಮಕ್ಳಿಗೆ ಏನೋ ಹೇಳ್ದಾಗ ಏನಂತಾರೆ, ಹೋಗಿ ಅಮ್ಮ ಅಲ್ಲೋಗಿ ಆಶ್ರಮದಲ್ಲಿರೋ, ಅಪ್ಪ ಅಲ್ಲಿ ಆಶ್ರಮದಲ್ಲಿರೋ, ಅವ್ರು ನೋಡ್ಕೊಂತಾರಂತೆ, ಯಾವಾಗಲೋ ವರ್ಷಕ್ಕೋ ಒಂದ್ಸಲ ಯಾವಾಗಲೋ ಬರ್ತೀನಿ ನೋಡ್ಕೊಂಡ್ ಹೋಗ್ತೀನಿ ಅಂತ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು. ಹಾಗಾಗಿ ಅದು ಎಲ್ಲರಲ್ಲೂ ಪರಿವರ್ತನೆ ಆಗ್ಬೇಕು, ಒಂದು ಪೇರೆಂಟ್ಸ್ ಇಂದಾನೆ. ಯಾಕಂದ್ರೆ ಮನೆ ಮೊದಲ ಪಾಠಶಾಲೆ ನಂಗೆ. ನಾವು ಇಲ್ಲಿ ಕುತ್ಕೊಂಡು ಏನೋ ಹೇಳ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅದ್ ತೋರಿಸ್ಬೋದು ಇದ್ ತೋರಿಸ್ಬೋದು, ಬಟ್ ಅದು ಅವ್ರವ್ರಿಗೆ ಬರ್ಬೇಕು, ಮನೆಯಿಂದನೇ ಬರ್ಬೇಕು. ಆಕ್ಚುಲಿ ತಂದೆ ತಾಯಿಗಳೇ ಮಕ್ಳನ್ನ ಹೇಳ್ಕೊಡ್ಬೇಕು, ಈ ತರ ಇರು, ಹೀಗ್ ಮಾಡು ಅಂತ. ಇನ್ನೊಂದೇನಾಗುತ್ತೆ, ನಾವು ನಮ್ ತಂದೆ ತಾಯಿಗಳಿಗೆ ಹೇಗ್ ನೋಡ್ಕೊಂತೀವೋ ಅದನ್ ತರನೇ ನಮ್ ಮಕ್ಳುನು ನಮ್ಮನ್ನ ನೋಡ್ಕೊಳೋದು. ಹಾಗಾಗಿ ತಂದೆ ತಾಯಿಗಳು ಅವ್ರ ತಂದೆ ತಾಯಿಗಳನ್ನ ಚೆನ್ನಾಗ್ ನೋಡ್ಕೊಳ್ಳಿ, ಅದ್ ಏನು ಬೇರೆ ಏನ್ ಹೇಳ್ಕೊಡೋದ್ ಬೇಕಾಗಿಲ್ಲ, ಮಕ್ಳುನು ಅವ್ರ ತಂದೆ ತಾಯಿಗಳನ್ನ ಅವ್ರು ಚೆನ್ನಾಗ್ ನೋಡ್ಕೊಂತಾರೆ. ಇಷ್ಟ್ ಮಾತ್ರ ಹೇಳ್ಬಲ್ಲೆ ನಾನು.
ಖಂಡಿತ ಸರ್.